ಶ್ರೀ ಗುರು ದತ್ತಾತ್ರೇಯ ಪೀಠದಲ್ಲಿ ಹಿಂದೆ ವ್ಯವಸ್ಥಾಪನಾ ಸಮಿತಿ ಅಸ್ತಿತ್ವದಲ್ಲಿ ಇದ್ದ ಸಮಯದಲ್ಲಿ ಯಾವುದೇ ರೀತಿಯ ಹೊಸ ಆಚರಣೆಗೆ ಅವಕಾಶ ನೀಡಿರಲಿಲ್ಲ. ಆದರೆ ವ್ಯವಸ್ಥಾಪನಾ ಸಮಿತಿ ಅವಧಿ ಮುಗಿದ ನಂತರದಲ್ಲಿ ಅಪರ ಜಿಲ್ಲಾಧಿಕಾರಿಗಳೇ ಆಡಳಿತ ಅಧಿಕಾರಿಗಳಾಗಿದ್ದು, ಈಗ ಜನವರಿ ಇಪ್ಪತ್ಮೂರರಂದು ಹೊಸದಾಗಿ ಆಚರಣೆ ಮಾಡಿದ್ದು, ಈ ಆಚರಣೆಗೆ ಜಿಲ್ಲಾಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿರುವುದು ಕಾನೂನು ಬಾಹಿರವಾಗಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಹೇಳಿದರು.
ಶ್ರೀ ಗುರು ದತ್ತಾತ್ರೇಯ ಪೀಠದಲ್ಲಿ ಹಿಂದೆ ವ್ಯವಸ್ಥಾಪನಾ ಸಮಿತಿ ಅಸ್ತಿತ್ವದಲ್ಲಿತ್ತು. ಆ ಸಮಯದಲ್ಲಿ ಅಲ್ಲಿ ಯಾವುದೇ ಹೊಸ ಆಚರಣೆ ಮಾಡಲಿಕ್ಕೆ, ಕಲಮ, ತಯ್ಯಬ, ಗ್ಯಾರವಿ, ಮಾಂಸಾಹಾರ ಅಂತಹ ಹೊಸ ಆಚರಣೆಗಳನ್ನ ಮಾಡಲಿಕ್ಕೆ ಅಲ್ಲಿ ಅವಕಾಶ ನೀಡ್ತಾ ಇರಲಿಲ್ಲ. ಹಾಗಾಗಿ ಆ ವ್ಯವಸ್ಥಾಪನಾ ಸಮಿತಿ ಅವಧಿ ಮುಗಿದೋಗಿ ಈಗ ಎ ಡಿ ಸಿ ಅವರು, ಅಪರ ಜಿಲ್ಲಾಧಿಕಾರಿಗಳೇ ಅದಕ್ಕೆ ಅಧ್ಯಕ್ಷರಾಗಿರೋದ್ರಿಂದ ಪೂರ್ತಿ ವ್ಯವಸ್ಥೆಯನ್ನು ಅವ್ರು ನೋಡ್ಕೊಳ್ಬೇಕು. ಅಲ್ಲಿ ನ್ಯಾಯಾಲಯದ ಆದೇಶ ಇರೋದ್ರಿಂದ, ನ್ಯಾಯಾಲಯದ ಆದೇಶ ಇದೆ, ಅಲ್ಲಿ ಯಥಾಸ್ಥಿತಿ ಕಾಪಾಡಬೇಕು ಅಂತ. ಆದ್ರಿಂದ ಅದು ನ್ಯಾಯಾಲಯದಲ್ಲಿ ದಾವೆ ಇರೋದ್ರಿಂದ ಅದನ್ನ ಅಲ್ಲಿ ಯಾವುದೇ ಹೊಸ ಆಚರಣೆಗಳು ಮಾಡಬಾರ್ದು ಅಂತ ಇದೆ. ಹಿಂದೂಗಳು ಯಾವುದೇ ಕೇಳಿದ್ರೆ ಅಲ್ಲಿ ಹೋಮ ಹವನ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ ಆ ಆವರಣ, ದತ್ತಪೀಠದ ಆವರಣದೊಳಗೆ ಅವಕಾಶವನ್ನು ಕೊಡಲ್ಲ. ಆದರೆ ಕಳೆದ ಇಪ್ಪತ್ತ್ಮೂರು ಒಂದು ಜನವರಿಯಂದು ಅವರು ಹೊಸ ಹೊಸದಾಗಿ ತಯ್ಯಬ, ಕಲಮೆ ತಯ್ಯಬ ಅಂತ ಒಂದು ಒಂದು ಆಚರಣೆಯನ್ನು ಮಾಡಿದ್ದಾರೆ. ಇದು ಜಿಲ್ಲಾ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿರುವುದು ಕಾನೂನು ಬಾಹಿರ. ಯಾಕಂದರೆ ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದತ್ತಪೀಠದ ಕೇಸ್ ಇರೋದ್ರಿಂದ ಇಲ್ಲಿ ಯಾವುದೇ ಹೊಸ ಅವಕಾಶ, ಹೊಸ ಆಚರಣೆಗೆ ಅವಕಾಶ ಇರೋದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದತ್ತಪೀಠದಲ್ಲಿ ದತ್ತ ಗುಹೆಯ ಮುಂಭಾಗದಲ್ಲಿ ಹೋಮ ಮಾಡಲು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದಾಗ ಅವರು ನ್ಯಾಯಾಲಯದಲ್ಲಿ ದಾವೆ ಇರುವುದರಿಂದ ಹೋಮ ಮಾಡಲು ಅವಕಾಶ ನೀಡಲು ಬರುವುದಿಲ್ಲ ಎಂದು ಹೇಳಿದರು. ಆದರೆ ಈಗ ಕಲಮೆ ತಯ್ಯಬಾ ಆಚರಣೆಗೆ ಅವಕಾಶ ಮಾಡಿಕೊಟ್ಟಿರುವುದು ಕಾನೂನು ಬಾಹಿರ ಎಂದರು.
ದತ್ತಪೀಠದ ವಿಚಾರ ನ್ಯಾಯಾಲಯದಲ್ಲಿ ಇದ್ದಾಗ ಉಪ ವಿಭಾಗಾಧಿಕಾರಿಗಳು ನ್ಯಾಯಾಲಯದಲ್ಲಿ ಮತ್ತು ಎಂಡೋಮೆಂಟ್ ಕಮಿಷನರ ನ್ಯಾಯಾಲಯದಲ್ಲೂ ಕೂಡ ವಿಚಾರಣೆ ವೇಳೆ ಹಿಂದೆ ಇದ್ದಂತಹ ಶಾಖಾದ್ರಿಗಳು ದಿವಂಗತ ಸೈಯದ್ ಫೀರ್ ಮೊಹಮ್ಮದ್ ಶಾಖಾದ್ರಿ ಅವರು ಹೇಳಿಕೆ ನೀಡಿದ್ದಾರೆ. ದತ್ತಪೀಠದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಮಾಡುವವರ ಅರ್ಹತೆ ಬಗ್ಗೆ ತಿಳಿಸಿದ್ದಾರೆ. ಅದರಂತೆ ಮದುವೆ ಆಗದಿರುವ ವ್ಯಕ್ತಿಗಳು ಪೂಜೆ ಮಾಡಬೇಕೆಂದು ಅವರು ಹೇಳಿದ್ದಾರೆ. ಮತ್ತು ಮುಜಾವರ್ಗಳ ಅವಧಿ ಇಪ್ಪತ್ತೈದು ವರ್ಷ ಮಾತ್ರ ಎಂದು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಈಗ ಇರುವ ಮೂರು ಜನ ಮುಜಾವರ್ಗಳು ಮದುವೆಯಾಗಿ ಮೊಮ್ಮಕ್ಕಳಿದ್ದು ಮತ್ತು ಅವರಿಗೆ ಮೂವತ್ತೈದು ವರ್ಷಗಳು ಅವಧಿ ಮುಗಿದಿದೆ. ಮೂವತ್ತೈದು ವರ್ಷಗಳ ಕಾಲ ಅವರು ದತ್ತಪೀಠದಲ್ಲಿ ಇದ್ದಾರೆ.
ಆದರೆ ಹಿಂದೂ ಪೂಜಾ ಪದ್ಧತಿಯಲ್ಲಿ ಮದುವೆ ಆಗದೆ ಇರುವವರು, ಅವಿವಾಹಿತರು ಪೂಜೆ ಮಾಡಬೇಕು ಎಂಬುದು ನಿಯಮವಿಲ್ಲ. ನಮ್ಮ ಹಿಂದೂ ಪದ್ಧತಿಯಲ್ಲಿ ಆ ರೀತಿಯಾದ ಯಾವುದೇ ನಿಯಮ ಇಲ್ಲ. ಶಾಖಾದ್ರಿಯವರ ಹೇಳಿಕೆಯಂತೆ ಮುಜಾವರ್ಗಳು ಅವಿವಾ ಅವಿವಾಹಿತರಾಗಿರಬೇಕು ಎಂಬುದು ಮತ್ತು ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚು ಅವಧಿ ಅಲ್ಲಿ ಪೂಜೆ ಮಾಡುವಂತಿಲ್ಲ. ಈಗ ಇರೋ ಮುಜಾ ಮುಜಾವರ್ಗಳು ವಿವಾಹಿತರಾಗಿದ್ದಾರೆ ಮತ್ತು ಮೂವತ್ತೈದು ವರ್ಷಗಳಿಂದ ಪೂಜೆ ಮಾಡುತ್ತಿದ್ದಾರೆ. ಸೈಯದ್ ಫೀರ್ ಮಹಮ್ಮದ್ ಶಕಾದ್ರಿ ಅವರ ಅಪೇಕ್ಷೆ ಮತ್ತು ನಿಯಮಗಳ ಅನುಸಾರವಾಗಿ ಕೂಡಲೇ ಅವರನ್ನು ಬದಲಾಯಿಸಬೇಕೆಂದು ನಿಮ್ಮ ಮೂಲಕ ನಾವು ಆಗ್ರಹಿಸುತ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಅಮಿತ್, ಸುನಿಲ್ ಆಚಾರ್ಯ, ಪುಷ್ಪಾಂಜಲಿ, ವಿನುತಾ ಉಪಸ್ಥಿತರಿದ್ದರು.